ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಭೂಷಣ್ ಅವ್ರು ಹೇಳಿ. ಅಪ್ಯಾರ್ಯಕಂ ತಂ ಮಧುಮತ್ತ ಚಿತ್ತ ಚಿತ್ತಃ.
ಅಪ್ಯಾರ್ಪಕಂ ತಂ ಮಧುಮತ್ತಚಿತ್ತ ಅಪ್ಯಾರ್ಪಕಂ ತಂ ಮಧುಮತ್ತಚಿತ್ತ.
ತತ್ರಾಂಗದೋ ಭೂಮಿತಳೆ ಪಿಪೇಶ.
ತತ್ರಾಂಗದೋ ಭೂಮಿತಳೆ ಪಿಪೇಶ ತತ್ರಾಂಗದೋ ಭೂಮಿತಳೆ ಪಿಪೇಶ.
ಪರೇ ಪರಾನ್ ಜಾನುಭಿರಕ್ಷ ಜಾನುಭಿರಾಕ್ಷಿಪನ್ ದ್ರಾಕ್.
ಪರೇ ಪರಾನ್ ಜಾನುಭಿಃ ರಾಕ್ಷಿಪಂತ್ರಾಕ್ ಪರೇ ಪರಾನ್ ಜಾನುಭಿಃ ರಾಕ್ಷಿಪಂತ್ರಾಕ್.
ತೇ ದೇವ ಮಾರ್ಗಂ ಪ್ರತಿದರ್ಶಯಂತಃ.
ತೇ ದೇವಮಾರ್ಗಂ ಪ್ರತಿದರ್ಶಯಂತಃ ತೇ ದೇವಮಾರ್ಗಂ ಪ್ರತಿದರ್ಶಯಂತಃ.
ಹ್ಮ್ ಅಪ್ಯಾರ್ಯಕಂ ತಂ ಮಧುಮತ್ತ ವಿ ಮಧುಮತ್ತ ಚಿತ್ತಃ ತತ್ರ ಅಂಗದಃ ಭೂಮಿತಳೆ ಪಿಪೇಶ. ಆ ದಧಿಮುಖನೆನ್ನುವ ಅಂದ್ರೆ ಅಂಗದನ ಮಾವ ತಡಿಲಿಕ್ಕೆ ಬಂದು ತನ್ನ ಕೈಯಲ್ಲಿದ್ದ ಸಾಲ ವೃಕ್ಷದಿಂದ ಮಧುಪಾನವನ್ನು ಮಾಡಲಿಕ್ಕೆ ಬಂದಂತಹ ಕಪಿಗಳನ್ನ ಒದ್ದೋಡಿಸಿದಾಗ ಆ ಗುಂ ಕಪಿಗಳ ಗುಂಪಿನ ಮಧ್ಯದಿಂದ ಮಧುವಿನಿಂದ ಮತ್ತವಾದ ಚಿತ್ತವುಳ್ಳ ಅಂಗದನು, ಮಧುಮತ್ತ ಚಿತ್ತಃ ಅಂಗದಃ, ಮಧುಪಾನವನ್ನು ಮಾಡಿ ಮೈಯೆಲ್ಲ ಹಗುರ ಅಂತ ಅನ್ನಿಸ್ತಾ ಇದೆ. ಹಾಗೆ ಮತ್ತಿನಿಂದ ಕೂಡಿದ್ದ ಅಂಗದ ಆರ್ಯಕಮಪಿ, ಆರ್ಯಕ ಅಂತಂದ್ರೆ ಪೂಜ್ಯ ಅಂತ ಅರ್ಥ, ಗೌರವಕ್ಕೆ ಅರ್ಹನಾಗಿದ್ದಂತಹ ಆ ಮಾವನನ್ನು ಕೂಡ, ಮಾತುಲನನ್ನು ಕೂಡ, ಆರ್ಯ ಅನ್ನುವ ಶಬ್ದಕ್ಕೆ ಪೂಜಾರ್ಹ ಅಂತ ಅರ್ಥ. ಬಂಧು ಅನ್ನುವ ಕಾರಣದಿಂದ ಪೂಜಾರ್ಹನಾಗಿದ್ರೂ ಕೂಡ ದಧಿಮುಖನೆನ್ನುವ ಆ ವಾನರನನ್ನು ಭೂಮೌ ಪಿ ಭೂಮಿ ತಳೆ ಪಿಪೇಶ, ನೆಲಕ್ಕೆ ಒತ್ತಿ ಹಿಡಿದು ಬಿಟ್ಟ. ಯಾಕಂದ್ರೆ ಆ ಉಳಿದ ಕಪಿಗಳನ್ನೆಲ್ಲ ಅವನು ಸಾಲದ ಮರದಿಂದ ಹೊಡೆದು ಓಡಿಸಿದ ಅನ್ನುವ ಕಾರಣಕ್ಕಾಗಿ ಸಿಟ್ಟಿನಿಂದ ಅವನ ಮೇಲೆ ದಾಳಿ ಮಾಡಿದ. ಇನ್ನು ಉಳಿದ ಕಪಿಗಳೆಲ್ಲ ಅಪಾನಂ ತಂ ಪ್ರತಿದರ್ಶಯಂತಹ, ಬೆನ್ನು ತೋರಿಸುವುದು, ಹಿಂಭಾಗದ ಪೃಷ್ಠ ತೋರಿಸುವುದು, ಹೀಗೆ ಕಪಿಗಳದ್ದೊಂದು ಸಹಜವಾದ ಆ ಗುಣ ಇದೆ. ಆ ಎಲ್ಲ ತೋರಿಸುವ ಜೊತೆ ಜೊತೆಗೆ ದೇವ ಆಕಾಶವನ್ನ ಅವನಿಗೆ ತೋರಿಸಿದಂತೆ ದೇವಮಾರ್ಗಂ ಪ್ರತಿದರ್ಶಯಂತಹ ಜಾನುಬಿಹಿ, ನೆಲಕ್ಕೆ ಒತ್ತಿ ಹಿಡಿದು ಆತನನ್ನ ತಲೆ ಆಕಾಶಕ್ಕೆ ಏರುವ ಹಾಗೆ ಮಾಡಿ ಕೈಕಾಲೆಲ್ಲ ಕೆಳಕ್ಕೆ ಬಾಗಿಸಿ ತಲೆ ಮಾತ್ರ ಮೇಲಕ್ಕೆ ಎತ್ತಿ ಹಿಡಿಯುವಂತೆ ದೇವಮಾರ್ಗಂ ಪ್ರತಿದರ್ಶಯಂತಹ ಆಕ್ಷಿಪನ್. ಉಳಿದ ಕಪಿಗಳೆಲ್ಲ ಅವನನ್ನ ಜಾನುಬಿಹಿ, ಅವನ ಕಾಲಿನ ಮೊಣಗಾಲಿನ ಕೆಳಭಾಗದಿಂದ ಒದ್ದು ಹಿಂದಕ್ಕೆ ತಳ್ಳಿದ್ರು. ಕೆಲವರು ಬೆನ್ನು ತೋರಿಸಿದ್ರು, ಬಾಲ ತೋರಿಸಿದ್ರು, ಹೀಗೆ ಒಟ್ಟು ಕಪಿಚೇಷ್ಟೆಯನ್ನು ಮಾಡಿದ್ರು ಅಂತ ಒಟ್ಟು ತಾತ್ಪರ್ಯ.
ಅಂದ್ರೆ ಇನ್ನೊಂದು ಮುಖ್ಯವಾದ ಅಂಶ ಏನು ಅಂದ್ರೆ, ದೇವಮಾರ್ಗ ಅಂದ್ರೆ ಸಾಯುವ ಹಾಗೆ ಮಾಡಿದ್ರು ಅಂತ. ಸಾ ಕೊಲ್ಲಿಲ್ಲ, ಆದ್ರೆ ಒಂದ್ಸಲ ಅವನಿಗೆ ಜೀವ ಹೋಗಿ ಬರುವ ಅಪಾನ ಮಾರ್ಗದಿಂದ ಪ್ರಾಣ ಹೋಗುವಷ್ಟರವರೆಗೆ ಅವನನ್ನ ಒತ್ತಿ ಹಿಡಿದಿದ್ದಾರೆ. ಉಳಿದ ಕಪಿಗಳೆಲ್ಲ ಮಂಡಿಯಿಂದ ಆತನ ಕುತ್ತಿಗೆಯನ್ನು ಒತ್ತಿ ಹಿಡಿದು ಬಿಟ್ಟಿದ್ದಾರೆ. ಅದು ಅಷ್ಟು ವೇಗವಾಗಿ ಕಾಲನ್ನ ಒತ್ತಿ ಕುತ್ತಿಗೆ ಹತ್ರ ಹಿಡಿದು ತಲೆಯನ್ನು ಆಕಾಶಕ್ಕೆ ಎತ್ತುವಂತೆ ಮಾಡಿ ದೇವತೆಗಳ ಲೋಕಕ್ಕೆ ಹೋಗಿ ಬರ್ತೀಯಾ ಅಂತ ಕೇಳುವ ಹಾಗೆ ಅವನನ್ನ ಬಡಿದ್ರು. ಆರ್ಯಕಂ ಅಪಿ, ಚಿಕ್ಕಪ್ಪನಾಗಿ ಅಂದ್ರೆ ಮಾತುಲನಾಗಿದ್ರೂ ಕೂಡ, ಬಂಧುತ್ವದಿಂದ ಹತ್ತಿರದವನಾಗಿದ್ರು ಕೂಡ ಮಧುಮತ್ತ ಚಿತ್ತನಾದಂತಹ ಅಂಗದನು ಭೂಮಿಯಲ್ಲಿ ಅವನನ್ನು ಹಿಡಿದು ಚೆನ್ನಾಗಿ ರುಬ್ಬಿದ. ಪಿಪೇಶ ಅಂದ್ರೆ ಚೂ ಚೂರ್ಣ ಮಾಡುವ ಹಾಗೆ ಅವನನ್ನು ಹೊಡೆದ ಅಂತ. ಉಳಿದ ಕಪಿಗಳಿಗೂ ಕೋಪ ಇತ್ತು, ಯಾಕೆಂದ್ರೆ ಅವನು ಸಾಲ ವೃಕ್ಷದಿಂದ ಹಿಡಿದು ಅವರನ್ನ ದಂಡಿಸಿದ್ದ. ಅದಕ್ಕೋಸ್ಕರ ಅವರನ್ನು ಕೂಡ ಹಾಗೆ ಹೊಡೆದು ಹಿಂದಕ್ಕೆ ತಳ್ಳಿದ. ಆಕ ದೇವಮಾರ್ಗವನ್ನು ತೋರಿಸುವಂತೆ ಅವನನ್ನ ಬಡದಾಡಿದ್ರು. ಒಂದ್ ರೀತಿ ವಯಸ್ಸಿನಿಂದ ತುಂಬಾ ಹಿರಿಯ ದಧಿಮುಖ, ಅದರಿಂದಾಗಿ ಆರ್ಯಕ ಶಬ್ದ ಬಳಸಿದ್ದು. ಪೂಜಾರ್ಹ ಆತ. ಹಾಗಾಗಿ ದಧಿಮುಖನ ಪರಾನ್ ಅಂತಂದ್ರೆ ದಧಿಮುಖನ ಇನ್ನುಳಿದ ಅನೇಕ ಕಪಿಗಳನ್ನೆಲ್ಲ ಒಬ್ಬೊಬ್ಬರೇ ಹಿಡಿದು ಹಿಡಿದು ಬಾರಿಸಿದ್ರು. ಮಂಡಿ ಊರಿಸಿ ಅವರೆಲ್ಲ ಪ್ರಾಣ ಹೋಗುವ ಹಾಗೆ ಬಡಿದ್ರು. ಅಪಿ ಅವ್ಯಯ ಆರ್ಯಕಂ ತಂ, ಆರ್ಯಕಂ ದ್ವಿತೀಯ ವಿಭಕ್ತಿ ಏಕವಚನ. ಮಧುಮತ್ತ ಚಿತ್ತಃ, ಮಧುನಾ ಮತ್ತ ಮತ್ತಂ ಚಿತ್ತಂ ಯಸ್ಯ ಸಹ ಮಧುಮತ್ತ ಚಿತ್ತಃ. ಮಧುಮತ್ತ ಚಿತ್ತಃ ತತ್ರ ಅಂಗದಃ. ಅಂಗದ ಅವನಿಗೆ ವಿಶೇಷಣ ಹೇಳಿದ್ದು, ಅವನು ಪೂರ ಚೆನ್ನಾಗಿ ಆ ಮಧುಪಾನ ಮಾಡಿ ಮತ್ತನಾಗಿದ್ದ. ಸಿಟ್ಟು ಬಂತು. ಸಿಟ್ಟು ಬಂದು ಭೂಮಿಯ ಕೆಳಭಾಗಕ್ಕೆ ಹಿಡಿದು ನಿಲ್ಲಿಸಿದ. ಭೂಮಿ ತಳೆ, ಭೂಮೇಹೆ ತಳಂ ತಸ್ಮಿನ್ ಭೂಮಿ ತಳೆ.
ಪಿಪೇಶ ಪಿಶಲು ಪೇಷಣೆ ಅಂತ ಸಂಚೂರ್ಣನೆ ಅಂತ ಧಾತು. ಪರೆ ಉಳಿದವರು ಸಪ್ತಮಿ ಆ ಪ್ರಥಮ ವಿಭಕ್ತಿ ಬಹುವಚನ, ಪರಹ ಪರೌ ಪರೇ. ಪರಾನ್ ದ್ವಿತೀಯ ವಿಭಕ್ತಿ ಏಕವಚನ. ಜಾನುಭಿಹಿ ತೃತೀಯ ವಿಭಕ್ತಿ ಏಕವಚನ. ಆಕ್ಷಿಪನ್ ಕ್ಷಿಪು ನಿರಸನೆ. ದ್ರಾಕ್ ದ್ರಾಕ್ ಅನ್ನೋದು ಕೂಡಲೇ ಅಂತರ್ಥ, ತಕ್ಷಣದಲ್ಲಿ. ದೇವಮಾರ್ಗಂ ದೇವತೆಗಳ ಮಾರ್ಗವನ್ನು, ದೇವಾನಾಂ ಮಾರ್ಗ ದೇವಮಾರ್ಗ ತಂ ದೇವಮಾರ್ಗಂ. ಪ್ರತಿದರ್ಶಯಂತಹ ಪ್ರತಿದರ್ಶಯನ್ ಪ್ರತಿದರ್ಶಯಂತೌ ಪ್ರತಿದರ್ಶಯಂತಹ, ದರ್ಶಯನ್ ಶತೃಪ್ರತ್ಯಯಾಂತ ಶಬ್ದ. ಬಹುವಚನ ಪುಲ್ಲಿಂಗ ಪ್ರಥಮ, ಪುಲ್ಲಿಂಗ ಪ್ರಥಮ ಬಹು. ನೆಕ್ಸ್ಟ್ ಯಾರಿದ್ದಾರೆ? ಮೇಘ ಅವ್ರು ಹೇಳಿ. ಮುಹೂರ್ತಮಾರ್ಥ ಪ್ರತಿಲಭ್ಯ ಸಂಜ್ಞಾಂ.
ಮುಹೂರ್ತಮಾರ್ತಃ ಪ್ರತಿಲಭ್ಯ ಸಂಜ್ಞಾಂ. ಮುಹೂರ್ತಮಾರ್ತಃ ಪ್ರತಿಲಭ್ಯ ಸಂಜ್ಞಾಂ.
ಸಹ ಸ್ವಭೃತ್ಯೈರುಪಗಮ್ಯ ತೂರ್ಣಂ.
ಸಹ ಸ್ವಭೃತ್ಯೈರುಪಗಮ್ಯ ತೂರ್ಣಂ. ಸಹ ಸ್ವಭೃತ್ಯೈರುಪಗಮ್ಯ ತೂರ್ಣಂ.
ಸುಗ್ರೀವಮಾವೇದಯತಿ ಸ್ಮ ವೃತ್ತಂ.
ಸುಗ್ರೀವಮಾವೇದಯತಿ ಸ್ಮ ವೃತ್ತಂ. ಸುಗ್ರೀವಮಾವೇದಯತಿ ಸ್ಮ ವೃತ್ತಂ.
ತನ್ಮಾತುಲೋ ರಾಘವ ಸನ್ನಿಧಾನೆ.
ತನ್ಮಾತುಲೋ ರಾಘವ ಸನ್ನಿಧಾನೆ. ತನ್ಮಾತುಲೋ ರಾಘವ ಸನ್ನಿಧಾನೆ.
ಹ್ಮ್ ಮುಹೂರ್ತ ಕಾಲ ಆರ್ತನಾದ ಸ್ಥಿತಿಯಲ್ಲಿದ್ದಂತಹ ಆ ಸುಗ್ರೀವನ ಮಾತುಲನಾದ ದಧಿಮುಖ ಸಂಜ್ಞಾಂ ಪ್ರತಿಲಭ್ಯ, ಮತ್ತೆ ಆತನಿಗೆ ಎಚ್ಚರ ಆಯಿತು. ಸ್ವಭೃತ್ಯೈಹಿ ಸಹ ತನ್ನ ಸೇವಕರ ಜೊತೆಗೆ ತೂರ್ಣಂ ಕೂಡಲೇ ಸುಗ್ರೀವಂ ಉಪಗಮ್ಯ ಸುಗ್ರೀವನ ಬಳಿಗೆ ಓಡಿ ವೃತ್ತಂ ತತ್, ದಧಿಮುಖನ ಎದುರುಗಡೆ ನಡೆದ ಘಟನೆಗಳೆಲ್ಲವನ್ನೂ ಕೂಡ ಸುಗ್ರೀವನಿಗೆ ಆ ಅಂಗದನ ಮಾತುಲ ರಾಘವನ ಸನ್ನಿಧಾನದಲ್ಲಿ ಆವಯದಯತಿ ಸ್ಮ ಎಲ್ಲವನ್ನೂ ತಿಳಿಸಿದ. ಏನೇನ್ ನಡೆಯಿತು ಅಷ್ಟೂ ಸಂಗತಿಯನ್ನ ರಾಜನಿಗೆ ಮುಟ್ಟಿಸಿದ, ರಾಜನಿಗೆ ಹೇಳಿದ. ಮುಹೂರ್ತಂ ಆರ್ತಃ, ಮುಹೂರ್ತಂ ಒಂದು ಮುಹೂರ್ತದಷ್ಟು ಕಾಲ, ಸ್ವಲ್ಪ ಹೊತ್ತು ಅಂತ ಅರ್ಥ. ಮುಹೂರ್ತ ಕಾಲದಷ್ಟು ಮುಹೂರ್ತದಷ್ಟು ಕಾಲ. ದ್ವಿತೀಯ ವಿಭಕ್ತಿ ಏಕವಚನ, ಆರ್ತಃ ಪುಲ್ಲಿಂಗ ಪ್ರಥಮ ಏಕ, ಪ್ರತಿಲಭ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಸಂಜ್ಞಾಂ ದ್ವಿತೀಯ ಏಕ, ಸಹ ಅವ್ಯಯ, ಸ್ವಭೃತ್ಯೈಹಿ ಆ ತೃತೀಯ ವಿಭಕ್ತಿ ಬಹುವಚನ, ಉಪಗಮ್ಯ ಲ್ಯಪ್ರತ್ಯಯಾಂತಂ ಅವ್ಯಯಂ, ತೂರ್ಣಂ ಕೂಡಲೇ. ಈ ತ್ವರ, ತೂರ್ಣ, ದ್ರಾಕ್ ಎಲ್ಲವೂ ಕೂಡ ಕೂಡಲೇ ಅನ್ನುವ ಅರ್ಥದಲ್ಲಿ ಬರುವಂತಹ ಶಬ್ದಗಳು. ಆ ಶಬ್ದಕ್ಕೆ ಪರಸ್ಪರ ನು ವಿರುದ್ಧಾರ್ಥ ಅಂದ್ರೆ ಪರಸ್ಪರ ಒಂದೇ ಅರ್ಥದಲ್ಲಿ ಆ ಶಬ್ದಗಳ ಬಳಕೆ ಇದೆ. ಸುಗ್ರೀವಂ ಆವೇದಯತಿ, ಸುಗ್ರೀವನನ್ನು ಕುರಿತು. ದ್ವಿತೀಯ ವಿಭಕ್ತಿ ಏಕವಚನ, ಆವೇದಯತಿ ವಿತಜ್ಞಾನೇ ಲಟ್, ಸ್ಮ ಅವ್ಯಯ, ವೃತ್ತಂ ವೃತ್ತಾಂತವನ್ನು ದ್ವಿತೀಯ ಏಕ, ತತ್ ನಪುಂಸಕಲಿಂಗ ದ್ವಿತೀಯ ಏಕ, ಮಾತುಲಃ ಪುಲ್ಲಿಂಗ ಪ್ರಥಮ ಏಕ, ರಾಘವ ಸನ್ನಿಧಾನೆ ರಾಘವಸ್ಯ ಸನ್ನಿಧಾನಂ ರಾಘವ ಸನ್ನಿಧಾನಂ ತಸ್ಮಿನ್ ರಾಘವ ಸನ್ನಿಧಾನೆ ತೃತೀಯ ಸಪ್ತಮಿ ವಿಭಕ್ತಿ ಏಕವಚನ. ಯಾರಿದ್ದಾರೆ? ದೀಪ ಅವರು ಹೇಳಿ. ರಾಜ ತಥಾ
ರಾಜಾ ತಥಾ ರಾಜಾ ತಥಾ
ಮಧುವನಸ್ಯ ವಿಲೋ ವಿಲೋಳನಂ ತತ್
ಮಧುವಸ್ಯ ವಿಲೋಣ ವಿಲೋನವಂ ವಿಲೋಣನಂ ತಂ
ವಿಲೋಲ ವಿಲೋಳನಂ ತತ್
ಮಧುವ ಮಧುವನಸ್ಯ ವಿಲೋಣನಂ ತ
ವಿಲೋಳನಂ ತತ್
ವಿಲೋಳನಂ ತ
ದಧಿಮುಖಾದ್ ರಘುನಾಥ ಮೂಚೆ.
ನೀವು ಶ್ಲೋಕ ಹೇಳಿದ್ ಕೇಳಿಸ್ಲಿಲ್ಲ.
ದಧಿಮುಖಾತ್ ರಘುನಾಥ ಮೂಚೆ.
ದಧಿಮುಖಾತ್ ರಘುನಾಥ ಮೂಚೆ, ದಧಿಮುಖಾತ್ ರಘುನಾಥ ಮೂಚೆ.
ಸೀತಾ ಧ್ರುವಂ ಹನುಮತ.
ಸೀತಾ ಧ್ರುವಂ ಹನುಮತ, ಸೀತಾ ಧ್ರುವಂ ಹನುಮತ.
ದದೃಶೇ ಮಧೂನಿ.
ದದೃಶೇ ಮಧೂನಿ, ದದೃಶೇ ಮಧೂನಿ.
ತಸ್ಮಾತ್ ಪಿಬಂತಿ.
ತಸ್ಮಾತ್ ಪಿಬಂತಿ, ತಸ್ಮಾತ್ ಪಿಬಂತಿ.
ಕೃತಕೃತ್ಯಧಿಯಸ್ತ ಏವಂ.
ಇನ್ನೊಂದ್ಸರಿ ಕಟ್ಟಾಯ್ತು ನೋಡಿ.
ಕೃತಕೃತ್ಯಧಿಯಸ್ತ ಏವಂ.
ಕೃತಕೃತ್ಯ ಧಿಯಸ್ಯ ಧೀಯಂ.
ಹ್ಮ್ ಈ ದಧಿಮುಖ ಸುಗ್ರೀವನಲ್ಲಿಗೆ ಹೋಗಿ ನಡೆದ ಅಷ್ಟೂ ಸಂಗತಿಗಳನ್ನ ತಕ್ಷಣವೇ ರಾಘವನ ಸನ್ನಿಧಾನದಲ್ಲಿ ಮುಟ್ಟಿಸಿದಾಗ ಮಧುವನಸ್ಯ ವಿಲೋಲ ವಿಲೋಳನಂ ತತ್ ರಾಜ ಶ್ರುತ್ವ ಮುದಾ ರಘುನಾ ದಧಿಮುಖಾತ್ ಶ್ರುತ್ವ ರಘುನಾಥಂ ಊಚೆ. ತಕ್ಷಣವೇ ಈ ಸುದ್ದಿಯನ್ನ ಕೇಳಿದಂತಹ ಸುಗ್ರೀವ ರಘುನಾಥನನ್ನ ಕುರಿತು ಹೀಗೆ ಹೇಳಿದ. ತಡ ಮಾಡಲಿಲ್ಲ ಕೇಳಲಿಕ್ಕೆ, ಹೇಳಲಿಕ್ಕೆ. ಕೂಡ್ಲೆ ಅವನಿಗೆ ಅರ್ಥ ಆಯ್ತು ಏನ್ ನಡೀತಾ ಇದೆ ಅನ್ನೋದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಆದ್ರಿಂದಾಗಿ ಅವನು ಸೀದಾ ಹನುಮಂತನ ಇರವಿನಲ್ಲಿ ಈ ದೊಡ್ಡ ಮಧುವನದ ವಿಲೋಳನಂ ಅಂದ್ರೆ ರಂಪಾಟ ನಡೀತಾ ಇದೆ ಅಂದ್ರೆ ಖಂಡಿತ ಹನುಮಂತ ಏನೋ ಒಂದು ದೊಡ್ಡ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ ಪರಿಯ ಗೊತ್ತಾಯ್ತು. ತಡ ಮಾಡ್ಬೇಕಾದ್ ಅಂದ್ರೆ ಅವನಿಗೆ ಹೇಳು ತಡ ಆಗ್ಬಾರ್ದು ಅಂತ ಹೀಗೆ ಹೇಳಿ ಕಳಿಸಿದಾನೆ. ಸೀತಾ ಧ್ರುವಂ ಹನುಮತ ದದೃಶೇ ಮಧೂನಿ ತಸ್ಮಾತ್ ವಿಕೃತ ಕೃತ್ಯ ಧಿಯಸ್ತ ಏವಂ.
ದಧಿಮುಖನಿಂದ ವಿಷಯ ತಿಳಿದೊಡನೆ ರಾಘ ರಾಘವನನ್ನ ಕುರಿತು ಸುಗ್ರೀವ ಹೇಳಿದ ಮಾತು, ಧ್ರುವಂ ನಿಶ್ಚಯವಾಗಿ, ಹನುಮತ ಹನುಮಂತನಿಂದ, ಸೀತಾ ಸೀತೆಯು ನೋಡ ನೋಡಿಯಾಗಿದೆ, ಸೀತೆಯನ್ನು ನೋಡಿಯಾಗಿದೆ. ಆದ್ರಿಂದಾಗಿನೇ ಕೃತಕೃತ್ಯ ಧಿಯಃ ತೇ ಏವಂ ಮಧೂನಿ ಪಿಬಂತಿ ತಸ್ಮಾತ್, ಆ ಕಾರಣಕ್ಕಾಗಿಯೇನೆ ಕೃತಕೃತ್ಯ ಧಿಯಃ ಆಗಬೇಕಾದ ಕೆಲಸ ಸ್ಪಷ್ಟವಾಗಿ ನಡೆಯಿತು ಅಂತ ತಿಳಿದೆ ಈ ರೀತಿಯಾಗಿ ಅವರು ಜೇನಿನ ರಸವನ್ನ ಹೀರುತ್ತಿದ್ದಾರೆ, ಕುಡಿದು ಕುಪ್ಪಳಿಸ್ತಾ ಇದ್ದಾರೆ, ಆ ಮಧುವನವನ್ನೇ ನಷ್ಟಗೊಳಿಸಿದ್ದಾರೆ. ಇದು ಅವರು ಆಗ್ಬೇಕಾದ ಕೆಲಸ. ರಾಜನಿಗೆ ಆ ಏನು ಕಾರ್ಯಭಾರ ನಡೆಸಿಕೊಡ್ಬೇಕಿತ್ತೋ ಅದು ಯಶಸ್ವಿಯಾಗಿ ನಡೆದಾಗ ಅದಕ್ಕೆ ಖಂಡಿತ ರಾಜ ನಾವು ಸಂತೋಷಕೂಟವನ್ನ ನಡೆಸಿದ ರೀತಿಯನ್ನ ಕಂಡು ಅವನು ಸಿಟ್ಟು ಮಾಡಿಕೊಳ್ಳುವುದಿಲ್ಲ ಅಂತ ಗೊತ್ತಿದ್ದೇ ಈ ರೀತಿ ಮಾಡಿದ್ದಾರೆ ಅಂತ ಹನುಮಂತನ ಕೃತ್ಯವನ್ನ ಅರ್ಥೈಸಿಕೊಂಡ ಸುಗ್ರೀವ ರಾಮನಿಗೆ ಧೈರ್ಯದ ಮಾತನ್ನ ಹೇಳಿದ. ಇದು ನಡೆದಿದೆ ಆದ್ರಿಂದಾಗಿ ಹೀಗೆ ಹನುಮಂತ ಮಾಡಿದ್ದಾನೆ ಅಂತ ತಿಳಿಸಿದ. ರಾಜ ಪುಲ್ಲಿಂಗ ಪ್ರಥಮ ಏಕ ನಕಾರ ಅಂತ, ತದಾ ಅವ್ಯಯ, ಮಧುವನಸ್ಯ ಷಷ್ಠಿ ಏಕ, ವಿಲೋಳನಂ ಮಥನಂ ದ್ವಿತೀಯ ವಿಭಕ್ತಿ ಏಕವಚನ, ತತ್ ದ್ವಿತೀಯ ವಿಭಕ್ತಿ ಏಕವಚನ, ಶ್ರುತ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯಂ, ಮುದಾ ಸಂತೋಷದಿಂದ ತೃತೀಯ ವಿಭಕ್ತಿ ಏಕವಚನ, ದಧಿಮುಖಾತ್ ಪಂಚಮಿ ಏಕ, ರಘುನಾಥಂ ದ್ವಿತೀಯ ಏಕ, ಊಚೆ ಲಿಟ್ ಪ್ರಥಮ ಏಕ, ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ಧ್ರುವಂ ನಿಶ್ಚಯವಾಗಿ ಅಂತ ಅರ್ಥ ಅವ್ಯಯ ಅದು, ಹನುಮತ ತೃತೀಯ ಏಕ, ದದೃಶೇ ಲಿಟ್ ಪ್ರಥಮ ಏಕ, ಮಧೂನಿ ಜೇನನ್ನು ಜೇನುಗಳನ್ನು ಅಥವಾ ಆಪಾನದ ಪಾನ್ ಪಾನೀಯಗಳನ್ನು ಅಂತ ಅರ್ಥ. ಪ್ರಥಮ ದ್ವಿತೀಯ ವಿಭಕ್ತಿ ಬಹುವಚನ, ತಸ್ಮಾತ್ ಪಂಚಮಿ ಏಕ, ಪಿಬಂತಿ ಲಟ್ ಪ್ರಥಮ ಬಹು, ಕೃತಕೃತ್ಯ ಧಿಯಃ ಕೃತ್ಯಂ ಕೃತಂ ಇತಿ ಕೃತಕೃತ್ಯಃ, ಕೃತಂ ಕೃತ್ಯಂ ಯೈಹಿ ಯಾರಿಂದ ಮಾಡಲೇಬೇಕಾದ ಕ್ರಿಯೆಗಳು ನಡೆದಿವೆಯೋ ಅವರು ಕೃತಕೃತ್ಯಾಹ. ಕೃತಕೃತ್ಯಾಹ ಇತಿ ಧೀಹಿ ಯೇಷಾಂ, ಮಾಡ್ಬೇಕಾದನ್ ಮಾಡಿ ಆಯಿತು ಅನ್ನುವ ಬುದ್ಧಿ ಯಾರಿಗಿದೆಯೋ ಅವರು. ಕೃತಕೃತ್ಯ ಧಿಯಃ, ಸ್ತ್ರೀಲಿಂಗ ಪ್ರಥಮ, ಪುಲ್ಲಿಂಗ ಪ್ರಥಮ ಬಹು. ಮಧೂನಿ ಆಯ್ತದು. ತೇ ತೇ ಅಂದ್ರೆ ಅವರು, ಪ್ರಥಮ ವಿಭಕ್ತಿ ಬಹುವಚನ. ಏವಂ ಅವ್ಯಯ. ಸ್ಮಿತಾ ಅವ್ರು ಹೇಳಿ. ಆನಂದಿ ದಿನಕರ ನಂದನಃ ಕಪೀಂದ್ರಾನ್.
ಆನಂದಿ ದಿನಕರನಂದನಃ ಕಪೀಂದ್ರಾನ್. ಆನಂದಿ ದಿನಕರನಂದನಃ ಕಪೀಂದ್ರಾನ್.
ಆನೇತುಂ ದಧಿಮುಖಮಾದಿಶತ್ ಧೃತಂ ತಾನ್.
ಆನೇತುಂ ದಧಿಮುಖಮಾದಿಶತ್ ಧೃತಂ ತಾನ್. ಆನೇತುಂ ದಧಿಮುಖಮಾದಿಶತ್ ಧೃತಂ ತಾನ್.
ಪ್ರಾಪ್ತಸ್ತಾನ್ ಸಮಧುವನೆ ಪ್ರಣಮ್ಯ ಚೋಚೆ.
ಪ್ರಾಪ್ತಸ್ತಾನ್ ಸ ಮಧುವನೆ ಪ್ರಣಮ್ಯ ಚೋಚೆ. ಪ್ರಾಪ್ತಸ್ತಾನ್ ಸ ಮಧುವನೆ ಪ್ರಣಮ್ಯ ಚೋಚೆ.
ರಾಜಾವಃ ಸಪದಿ ದಿದೃಕ್ಷತೆ ಮುದೇತಿ.
ರಾಜಾವಃ ಸಪದಿ ದಿದೃಕ್ಷೆ ದೃಕ್ಷತೆ ಮುದೇತಿ. ರಾಜಾವಃ ಸಪದಿ ದಿದೃಕ್ಷತೆ ಮುದೇತಿ.
ಆನಂದಿ ದಿನಕರನಂದನಃ. ದಿನಕರನಂದನ ಅಂದ್ರೆ ಸುಗ್ರೀವ. ಸುಗ್ರೀವನಿಗೆ ತುಂಬಾ ಸಂತೋಷ ಆಗಿತ್ತು. ಅವನಿಗೆ ಆಶ್ಚರ್ಯ, ವನವನ್ನ ಮುರಿದು ಹಾಕಿದ್ರೆ ಯಾವಾಗ್ಲೂ ಕೋಪದಿಂದ ಅವರಿಗೆ ಶಿಕ್ಷೆ ಕೊಡ್ಬೇಕಿತ್ತು. ಆದ್ರೆ ಅದು ಬಿಟ್ಟು ಕೇವಲ ಬನ್ನಿ ಬನ್ನಿ ನಿಮಗೆ ಸಮ್ಮಾನ ಮಾಡ್ತೇನೆ ಅಂತ ಹೇಳಿ ಕಳುಹಿಸಿದ್ದಾನೆ ಅಂತಂದ್ರೆ ಏನು ವಿಶಿಷ್ಟವಾದ ಕಾರ್ಯ ಆಗಿದೆ ಅಂತ ದಧಿಮುಖನಿಗೆ ಅರ್ಥ ಆಯಿತು. ದಧಿಮುಖನಿಗೆ ಆ ಕರ್ಕೊಂಡು ಬನ್ನಿ ಕಪಿಗಳನ್ನ ಅಂತ. ದಧಿಮುಖಂ ಆದಿಶತ್ ಧೃತಂ, ಕೂಡ್ಲೆ ಕರ್ಕೊಂಡು ಬನ್ನಿ ಅಂತ. ಆಗ ಸೀದಾ ದಧಿಮುಖ ಬಂದು ಮಧುವನದಲ್ಲಿ ಎಲ್ಲ ವಿಶ್ರಾಂತಿಗಾಗಿ ಕುಳಿತಿರುವಂತಹ ಕಪಿಗಳ ಗುಂಪನ್ನು ಬಂದು ಮಾತನಾಡಿಸಿದ. ಏನು ಅಂತ?
ನಮಸ್ಕರಿಸಿದ ಮೊದಲು. ಪ್ರಣಮ್ಯ ಚ ಊಚೆ, ನಿಮ್ಮನ್ನ ರಾಜ ಕೂಡ್ಲೆ ಭೇಟಿಯಾಗಬೇಕು ಅಂತ ಸಂತೋಷದಿಂದ ಕರೆದಿದ್ದಾನೆ, ಬರ್ಬೇಕಂತೆ ಅಂತ. ಅಂದ್ರೆ ಇವರು ಹೋಗುವಾಗ್ಲೇ ವಿಜಯ ಸಂಭ್ರಮಾಚರಣೆಯನ್ನ ಮಾಡಿದ್ದರ ವಿಷಯವನ್ನ ಅವರಿಗೆ ಹೇಳಿ, ಅದು ರಾಜನಿಗೂ ಅರ್ಥ ಆಗಿ ರಾಜ ಕೂಡ್ಲೆ ಕರೆ ಕಳಿಸಿ ಬರಬೇಕಂತೆ ಅಂತ ಹೇಳಿದ್ದಾನೆ ಅಂತಂದ್ರೆ ಆಗ ಅವರಿಗೆ ಸ್ಪಷ್ಟ ಆಯಿತು, ಓ ಇದು ಬಹಳ ಉತ್ತಮವಾದ ಕಾರ್ಯವನ್ನೇ ದಧಿಮುಖನ ಮೂಲಕ ನಾವು ಕೇಳ್ತಾ ಇದ್ದೇವೆ, ಉತ್ತಮವಾದ ಪ್ರತಿಕ್ರಿಯೆಯನ್ನೇ ದಧಿಮುಖನ ಮುಖ ಮೂಲಕ ಕೇಳ್ತಾ ಇದ್ದೇವೆ ಅಂತ ಅವರು ಸಂತೋಷಪಟ್ರು. ಆನಂದೀ ಪುಲ್ಲಿಂಗ ಆನಂದ ಅಸ್ಯ ಅಸ್ತಿ ಇತಿ ಆನಂದೀ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ದಿನಕರಸ್ಯ ನಂದನಃ ಪುಲ್ಲಿಂಗ ಪ್ರಥಮ ಏಕ ಸುಗ್ರೀವಃ ಇತ್ಯರ್ಥಃ. ಕಪೀಂದ್ರಾನ್ ಹನುಮತಾದೀನ್ ಅಂಗದಾದೀನ್, ಕಪೀಂದ್ರ ಅಂತಂದ್ರೆ ಕಪಿಯಲ್ಲಿ ಹಿರಿಯರಾದಂತಹ ಎಲ್ಲ ಹನುಮಂತ, ಜಾಂಬವಂತ, ಅಂಗದ ಮೊದಲಾದ ವೀರರನ್ನು ಆನೇತುಂ ತುಮುನ್ ಪ್ರತ್ಯಯಾಂತಮವ್ಯಯಂ ಕರೆದೊಯ್ಯಲು, ದಧಿಮುಖಂ ದಧಿಮುಖನನ್ನು, ಆದಿಶತ್ ಆದೇಶಮಕರೋತ್, ಲಟ್ ಲಂಗ್ ಪ್ರಥಮ ಏಕ, ಧೃತಂ ಕೂಡಲೇ ಅಂತ ಅರ್ಥ, ತ್ವರ ತ್ವರಯ, ದ್ರಾಕ್ ತಾನ್ ದ್ವಿತೀಯ ಬಹು, ಪ್ರಾಪ್ತಃ ಪುಲ್ಲಿಂಗ ಪ್ರಥಮ ಏಕ, ಮತ್ತೆ ತಾನ್ ದ್ವಿತೀಯ ಬಹು, ಸಃ ಪುಲ್ಲಿಂಗ ಪ್ರಥಮ ಏಕ, ಮಧುವನೆ ಸಪ್ತಮಿ ಏಕ, ಪ್ರಣಮ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಚೋಚೆ ಚ ಊಚೆ ಗುಣ, ಊಚೆ ಲಿಟ್ ಪ್ರಥಮ ಏಕ, ರಾಜ ಪುಲ್ಲಿಂಗ ಪ್ರಥಮ ಏಕ, ವಹ ನಿಮ್ಮನ್ನು ದ್ವಿತೀಯ ಬಹು, ಸಪದಿ ಅವ್ಯಯ ಕೂಡ್ಲೆ ಅಂತ ಅರ್ಥ. ಎಷ್ಟು ಪದ ಬಂತು ನೋಡಿ, ಸಪದಿ, ಧೃತಂ, ಹಿಂದಿನ ಶ್ಲೋಕದಲ್ಲಿಯೂ ಸುಮಾರು ಶಬ್ದ ಬಂತು. ಅದನ್ನೆಲ್ಲ ಒಂದು ಕಡೆ ಗುರುತು ಹಾಕೊಂಡು ಬರೆದಿಟ್ಕೊಳ್ಳಿ. ಆಗ ನಮಗೆ ಆ ಒಂದೊಂದು ಅರ್ಥದಲ್ಲಿ ಒಂದೇ ಅರ್ಥದಲ್ಲಿ ಎಷ್ಟು ಶಬ್ದಗಳಿವೆ ಅಂತ ಒಂದು ಗೊತ್ತಾಗುತ್ತೆ. ನಾವು ಅದನ್ನು ಸಂಗ್ರಹ ಮಾಡಿದ್ದಾದ್ರೆ ನಮ್ಗೆ ಮರ್ತೋಗುದಿಲ್ಲ, ಬಳಕೆಗೆ ಸುಲಭ ಆಗುತ್ತೆ. ವಾಕ್ಯಕ್ಕೆ ಉಪಯೋಗಿಸುವಂತಹದ್ದು ಏನೇನಿದೆ ಅದನ್ನೆಲ್ಲ ಒಂದ್ ಕಡೆ ಬರೆದಿಟ್ಕೊಳ್ಬೇಕು. ವಾಕ್ಯ ಮಾಡ್ಲಿಕ್ಕೆ ಅಥವಾ ವಾಕ್ಯ ಪ್ರಯೋಗದಲ್ಲಿ ಅದು ಹೊಸ ಅರ್ಥವನ್ನು ಹೇಳುತ್ತೆ ಅಂತ ಅನ್ನುವ ರೀತಿಯ ಪದಗಳನ್ನೆಲ್ಲ ಜೋಡಿಸ್ಕೊಳ್ಬೇಕು. ಸಪದಿ ದಿದೃಕ್ಷತೆ ದ್ರಷ್ಟುಮಿಚ್ಛತಿ ಇತ್ಯರ್ಥಃ, ಲಟ್ ಪ್ರಥಮ ಏಕ, ಮುದಾ ತೃತೀಯ ಏಕ ಇತಿ ಅವ್ಯಯ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.